ಹಲೋ ನಮಸ್ಕಾರ. ಇವತ್ತು ಬನಶಂಕರಿ ದೇವಸ್ಥಾನಕ್ಕೆ ಬಂದಿದ್ದೀನಿ ನೋಡಿ. ಅಮ್ಮನ ತೋರಿಸ್ತೀನಿ. ಇದು ಎಂಟ್ರೆನ್ಸ್, ಇನ್ನೂ ಓಪನ್ ಆಗಿಲ್ಲ ಗೇಟ್ ಇಲ್ಲಿ. ಜಾರು, ಕಮ್ಮಗಳು, ಬಟ್ಟೆಗಳು ಎಲ್ಲ ಸಿಗುತ್ತೆ. ನೀವು ಬಂದರೆ ಇಲ್ಲಿ ಮಾರ್ಕೆಟ್ ಹೋಗೋದೇ ಬೇಡ. ಪಕ್ಕದಲ್ಲೇ ಮೆಟ್ರೋ ಇದೆ, ಮೆಟ್ರೋ ಸ್ಟೇಷನ್. ಪಕ್ಕದಲ್ಲೇ ಬಸ್ ಸ್ಟ್ಯಾಂಡು ಇದೆ, ಪಕ್ಕದಲ್ಲೇ ಮೆಟ್ರೋ ಸ್ಟೇಷನ್ ಕೂಡ ಇದೆ. ಇಲ್ಲಿ ಚಪ್ಪಲಿ ಬಿಡೋ ಸ್ಟ್ಯಾಂಡ್ ಇದು, ಇಲ್ಲೂ ಬಿಡ್ಬೋದು ನೋಡಿ. ಅರ್ಲಿ ಕಟ್ಟೆ ಕೆಳಗಡೆನೇ ಇದೆ. ಇದು ಅನ್ನದಾಸೋಹ ಭವನ ಇದು. ಇದು ನವಗ್ರಹ ದೇವಸ್ಥಾನ. ನಿಂಬೆಹಣ್ಣು ದೀಪ ಹಚ್ಚೋರು ನೋಡಿ, ನಿಂಬೆಹಣ್ಣಲ್ಲಿ ತೆಗೆದು ತೆಗೆದು ಹಾಕ್ಬಿಟ್ಟಿದ್ದಾರೆ. ಕ್ಯಾನ್, ಚಿಕ್ಕ ಕ್ಯಾನಲ್ಲಿ ಹಾಕಿದ್ದಾರೆ. ಮತ್ತು ಇದು ಸೇವಾ ಕೌಂಟರ್. ಅಮ್ಮನಿಗೆಲ್ಲ ನಿಂಬೆಹಣ್ಣು ದೀಪ ಹಚ್ಚೋರು ಜಾಸ್ತಿ. ನೋಡಿ ಮೆಟ್ರೋ ಸ್ಟೇಷನ್ ಇದು. ಇದು ಸ್ತಂಭ ಮನೆ ಜಾತ್ರೆ ಆಯಿತು, ಅಮ್ಮನವ್ರ ಜಾತ್ರೆ. ಅದಕ್ಕೆಲ್ಲ ಅಲಂಕಾರ ಮಾಡಿದ್ರು. ಇನ್ನು ಬಾಗಿಲು ತೆಗ್ದಿಲ್ಲ, 4 ಗಂಟೆಗೆ ಬಾಗಿಲು ತೆಗೀತಾರೆ. ಎಲ್ಲ ಕಾಯ್ಕೊಂಡು ಕೂತಿದ್ದಾರೆ. ನಾವು ಸ್ವಲ್ಪ ಬೇಗನೆ ಬಂದ್ಬಿಟ್ವಿ, ಮನೆ 3 ಗಂಟೆಗೆ ಬಿಟ್ವಿ.
ಅಮ್ಮನವ್ರಿಗೆ ಸೀರೆ ಉಡ್ಸಿರ್ತಾರಲ್ವಾ, ಅದು ಹರಾಜು ಹಾಕ್ತಾ ಇದ್ದಾರೆ ನೋಡಿ ಸೀರೆಗಳು.
ಬ್ಲೌಸ್ ಇದೆಯಾ? ಅದೆಲ್ಲ ನಾವು ನೋಡಲ್ಲ ಮೇಡಮ್, ಯಾರೋ ಕೊಟ್ಟಿರ್ತಾರೆ ನೋಡಲ್ಲ.
ಈ ದೇವ್ರು ಕೊಟ್ಟಿರೋ ಸೀರೆ ಅವರು ಮಾರ್ತಾರೆ.
ಇದೇ ಚೆನ್ನಾಗಿತ್ತಲ್ಲ.
ಇಲ್ಲಿ ಕೈ ಕಾಲು ತೊಳೆಯೋಕ್ಕೆ ಮುಂಚೆ ಈ ಕಡೆ ಚಪ್ಪಲಿ ಸ್ಟ್ಯಾಂಡ್ ಇತ್ತು, ಇವಾಗ ಆ ಕಡೆ ಹಾಕ್ಬಿಟ್ಟಿದ್ದಾರೆ. ತುಳಸಿ ಕಟ್ಟೆ. ಅರಳಿ ಮರ. ಇಲ್ಲಿ ಶಾಕಂಬರಿ ದೇವಿ ಎದುರುಗಡೆ ನಿಂಬೆಹಣ್ಣು ದೀಪ ಹಚ್ತಾ ಇದ್ದಾರೆ. ಇವಾಗ ಬಾಗಿಲು ತೆಗ್ದಿದ್ದಾರೆ. ಇದಮ್ಮ ಶಾಕಂಬರಿ ದೇವಿ. ಇವ್ರಲ್ಲಿ ಕೆಲಸ ಮಾಡೋದು. ಅಮ್ಮನಿಗೆ ಪೂಜೆ ಆಗ್ತಾ ಇದೆ, ಶಾಕಂಬರಿ ದೇವಿ. ಇಲ್ಲಿ ದೀಪ ಹಚ್ತಾರೆ. ಇನ್ನು ಏನು ಬೇಡ್ಕೊಂಡ್ರು ನೀವು ಈ ಕಲ್ಗೆ ಕೈ ಇಟ್ಬಿಟ್ಟು ಈ ಕೈ ಜೋಡಿಸಿದ್ರೆ ಹಾಗೇ ಜರ್ಕೊಂಡು ಹೋಗುತ್ತೆ ಇದು. ಈ ಥರ ಕೈ ಇಟ್ಕೊಳ್ತಾರೆ ಬೇಡ್ಕೊಂಡು.
ಕುಂಕುಮ ಪ್ರಸಾದ ಇದು, ಮತ್ತು ಹೂವು, ಆಯಮ್ಮನ ಪ್ರಸಾದ. ಬಾವಿ ಇತ್ತು ಮುಂಚೆ, ಕ್ಲೋಸ್ ಮಾಡಿದ್ದಾರೆ. ಎಲ್ಲರೂ ಕಾಯ್ಕೊಂಡಿದ್ದಾರೆ ಅಮ್ಮನ ದರ್ಶನಕ್ಕೆ.
50 ರೂಪಾಯಿ, ಎರಡು 50 ರೂಪಾಯಿ, 50 ರೂಪಾಯಿ ಎರಡು ಪೀಸ್, 50 ರೂಪಾಯಿ, 50 ರೂಪಾಯಿ ಎರಡು.
ಟೈಮಲ್ಲಿ ಎಲ್ಲ ರಶ್, ಎದ್ದು ನಿಂತ್ಕೊಂಡ್ಬಿಟ್ಟಿದಾರಲ್ಲ.
530, 530.
ಇನ್ನ ಬಂದು ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಮಳ್ಳಕ್ಕಿ ತುಂಬಕ್ಕೆ ಗೇಟ್ ತೆಗಿತಾ ಇದ್ದಾರೆ ಈಗ.
ಏ ನಿಧಾನ, ನೂಕ್ಕೊಂಡು ಹೋಗ್ಬಿಟ್ಟಾರಮ್ಮ.
500, ಆಫ್ ರೇಟು, 1000 ರುಪೀಸ್, 500 ರೂಪಾಯಿ, 500.
ಈಗಂದ್ರೆ ನೀವು ಅಷ್ಟೇ ಅಲ್ಲ, ಏನು ಆಗ್ಬಾರ್ದು ಅಂತಂದ್ರೆ ಲೈನಲ್ಲಿ
ಮಂಗಳಾರತಿ ಹಿಂದೆನೂ ಕೊಡಿ.
ತಟ್ಟೆ ಸ್ವಲ್ಪ ಹಿಡೀರಿ.
ಅದೇ ಹೇಳ್ತಾ ಇದ್ದೀನಿ ಅವ್ರಿಗೆ. ಇದು ಹೊರಗಡೆ ಬರೋ ದಾರಿ. ನಿಂಬೆಹಣ್ಣು ಹಾಕ್ತಿದ್ರು ಇದು. ಜನ ಜಂಗುಳಿ ಅಮ್ಮನಿಗೆ. ಶುಕ್ರವಾರ, ಮಂಗಳವಾರ, ಭಾನುವಾರ ವಿಪರೀತ ರಶ್ ಇರುತ್ತೆ. ಆ ಯಮ್ಮ ಬೇಡಿದೆಲ್ಲ ಕೊಟ್ಬಿಡ್ತಾಳೆ. ತಾಳ್ಮೆ ಇರಬೇಕಷ್ಟೇ. ಮೆಟ್ರೋ ಇದೆ.
ಇದು ಧರ್ಮ ದರ್ಶನಕ್ಕೆ ದಾರಿ. ವಿಶೇಷ ದರ್ಶನ 50 ರೂಪಾಯಿ. ಲವಿ. ನೋಡಿ, ದೀಪ ಎಲ್ಲ ಅಂಟಿಸ್ತಾ. ಆ ಯಮ್ಮ ಎಷ್ಟು ಶಾಕಾಂಬರಿ ದೇವಿ ಎಷ್ಟು ಚೆನ್ನಾಗಿ ದರ್ಶನ ಕೊಟ್ಟರು, ಹತ್ರನೇ ಕರ್ಸ್ಕೊಂಡು ಖುಷಿ ಆಯಿತು. ಇಲ್ದು ಆನ್ಲೈನ್ ಸೇವೆಗಳು. ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಿಂಬೆಹಣ್ಣು ಹಿಂಡೋದಕ್ಕೆ ಎಲ್ಲ ಕಡೆ ನಿಂಬೆಹಣ್ಣು ಆರತಿಗೆ ನಿಂಬೆಹಣ್ಣು ಸಿಗ್ತಾ ಇರ್ತಾರೆ. ಆ ಅಮ್ಮನಿಗೆ ತುಂಬ ಪ್ರಿಯ ನಿಂಬೆಹಣ್ಣು ಆರತಿ. ಇದು ನೀರು ಕುಡಿಯೋದು. ಆಗಲೇ ಎಷ್ಟು ಜನ ತುಂಬಿಕೊಂಡಿದ್ರು. ಇದು ಹೊರಕ್ಕೆ ದಾರಿ, ಇದು ಊಟಕ್ಕೆ ದಾರಿ. ರೇಟ್ ತಗೊಳ್ತಾ ಇದ್ದಾರೆ ಲಗೇಜು. ಇದು ಟಾಯ್ಲೆಟ್ಸ್ ಇದೆ ಇಲ್ಲಿ.
ಪ್ರಸಾದ ಪೊಂಗಲ್ ಮತ್ತು ಬೇಳೆ ಸಾರು. ಮೆಟ್ರೋ ಸ್ಟೇಷನ್ ಇಲ್ಲೇ ಇದೆ, ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್. ಗಾಡಿಗಳ ಪೂಜೆ ಕೂಡ ಮಾಡ್ತಾರೆ ಇಲ್ಲಿ. ಮಾರ್ಕೆಟ್ ಎಲ್ಲ ಸಿಗುತ್ತೆ, ಸೊಪ್ಪು ಇಂದ ಒಳ್ಳೆ ಫ್ರೆಶ್ ಸೊಪ್ಪು, ತರಕಾರಿಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.